ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನೀಡಬೇಕಾದ ತೆರಿಗೆ ಹಣ ಬಿಡುಗಡೆ ಮಾಡುವಲ್ಲಿ ವಿಳಂಬ ಧೋರಣೆ ಅನುಸರಿಸುತ್ತಿದೆ ಎಂದು ಆರೋಪಿಸಿ ಯುವ ಕಾಂಗ್ರೆಸ್ ಘಟಕವು ಫೆಬ್ರವರಿ 7ರ ಬುಧವಾರ ಬೆಳಗ್ಗೆ ಶಿವಮೊಗ್ಗದ ವಿನೋಬನಗರದಲ್ಲಿರುವ ಬಿಜೆಪಿ ಪಕ್ಷದ ಲೋಕಸಭಾ ಸದಸ್ಯ ಬಿವೈ ರಾಘವೇಂದ್ರ ಅವರ ನಿವಾಸಕ್ಕೆ ಮುತ್ತಿಗೆ ಹಾಕಲು ವಿಫಲ ಯತ್ನ ನಡೆಸಿತು. ನಿವಾಸಕ್ಕೆ ಮುತ್ತಿಗೆ ಹಾಕಲು ತೆರಳುತ್ತಿದ್ದ ಕಾರ್ಯಕರ್ತರನ್ನು ಪೊಲೀಸರು ಅರ್ಧಕ್ಕೆ ತಡೆದರು. ತದನಂತರ ಸುಮಾರು 30ಕ್ಕೂ ಅಧಿಕ ಕಾರ್ಯಕರ್ತರನ್ನು ವಶಕ್ಕೆ ಪಡೆದು ಕರೆದೊಯ್ದರು. ಪ್ರತಿಭಟನೆಯಲ್ಲಿ ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಂ ಪ್ರವೀಣ್, ಅಧ್ಯಕ್ಷ ಎಚ್ಪಿ ಗಿರೀಶ್, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೆ ರಂಗನಾಥ್, ಉತ್ತರ ಬ್ಲಾಕ್ ಅಧ್ಯಕ್ಷ ಬಿ ಲೋಕೇಶ್, ದಕ್ಷಿಣ ಬ್ಲಾಕ್ ಅಧ್ಯಕ್ಷ ಎಸ್ ಕುಮಾರೇಶ್, ಪ್ರಮುಖರಾದ ಎಚ್ ಪಾಲಾಕ್ಷಿ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಹೋರಾಟ ಮಾಡ್ತಾ ಇದ್ರು, ಹೋರಾಟಗಾರರು ಅಲ್ಲೇ ಮಾಡಂಗಿಲ್ಲ. ಸರ್, ದಯವಿಟ್ಟು ಹೋರಾಟಗಾರರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು. ಇದು ಪೊಲೀಸ್ ಇಲಾಖೆ ವಿಫಲ. ನೀವು ಬಿಜೆಪಿ ಏಜೆಂಟ್, ಕೇಂದ್ರ ಸರ್ಕಾರದ ಏಜೆಂಟ್. ನೀವು ಹೋರಾಟಗಾರರ ಹಲ್ಲೆ ಮಾಡ್ತೀರಂದ್ರೆ, ಹೋರಾಟಗಾರರ ಹಲ್ಲೆ ಮಾಡ್ತೀರಂದ್ರೆ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತೀರಂದ್ರೆ.
BJP MP, BJP MP. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ
ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ. ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು.